Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಬೇಡಿದ ಇಷ್ಟಾರ್ಥಗಳನ್ನು ಪೂರೈಸುವ ಜಗನ್ಮಾತೆ ಶ್ರೀ ಕ್ಷೇತ್ರ ದೇವಿಹಾಳದ ಹೊಳಲಮ್ಮ ದೇವಿ ಕಾರ್ತಿಕೋತ್ಸವವು ನಾಳೆ ಜರುಗುವುದು ಎಂದು ಕಮಿಟಿ ಅಧ್ಯಕ್ಷ ವಿಠೋಬಾ ಕಾಶಣ್ಣವರು ಹೇಳಿದರು. ಹೌದು, ಉತ್ತರ ಕರ್ನಾಟಕದಲ್ಲಿ ಪ್ರಸಿದ್ಧಿ ಹೊಂದಿರುವ ತಾಲೂಕಿನ ಶ್ರೀಮಂತಗಡದ ಶ್ರೀ ಹೊಳಲಮ್ಮ ದೇವಿಗೆ ಕಾರ್ತಿಕ ಮಾಸದ ಕೊನೆ ಮಂಗಳವಾರದಂದು ಕಮಿಟಿಯ ಸದಸ್ಯರಿಂದ ಕಾರ್ತಿಕೋತ್ಸವವನ್ನು ಆಚರಿಸಲಾಗುತ್ತಿದ್ದು, ದಿನಾಂಕ 19ರ ಮಂಗಳವಾರದ ಬೆಳಗ್ಗೆ 6 ಗಂಟೆಗೆ ವಿಶೇಷವಾದ ಅಭಿಷೇಕ ಮತ್ತು ಪೂಜೆಯನ್ನು ಕೈಗೊಳ್ಳಲಾಗುವುದು ಎಂದು ಕಮಿಟಿಯವರು ತಿಳಿಸಿದರು. ಉದ್ಭವ ಮೂರ್ತಿ, ಬೇಡಿದ ಇಷ್ಟಾರ್ಥಗಳನ್ನು ಪೂರೈಸುವ ತಾಯಿ. ಶಿವಾಜಿ ಮಹಾರಾಜನು ಯುದ್ಧದ ಕಾಲದಲ್ಲಿ ಆದಿಶಕ್ತಿಯನ್ನ ಮನದಲ್ಲಿ ನೆನೆದುಕೊಂಡು ಪ್ರಾರ್ಥಿಸಿದಾಗ ದೇವಿಯು ಪ್ರತ್ಯಕ್ಷಳಾಗಿ ಯುದ್ಧವನ್ನ ಗೆಲ್ಲು ಎಂದು ಖಡ್ಗವನ್ನು ನೀಡಿದ್ದು ಪುರಾಣಗಳಲ್ಲಿ ಐತಿಹ್ಯವಿದೆ. ಇಂತಹ ಐತಿಹಾಸಿಕ ದೇವಾಲಯದಲ್ಲಿ ಶುದ್ಧ ಕಾರ್ತಿಕ ಮಾಸದ ಮಂಗಳವಾರ ದಿನ ಸಾಯಂಕಾಲ 7 ಗಂಟೆಗೆ ದೇವಸ್ಥಾನದಲ್ಲಿ ರಾಜ್ಯದ ದೂರದ ಜಿಲ್ಲೆಗಳಿಂದ ಆಗಮಿಸುವ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ದೇವಿಗೆ ಕಾರ್ತಿಕ ಮಾಸದ ದೀಪ ಹಚ್ಚುವ ಕಾರ್ಯಕ್ರಮ ಜರುಗುವುದು. ನಂತರ ಶ್ರೀ ದೇವಿಯ ಪಲ್ಲಕ್ಕಿ ಉತ್ಸವ ಮತ್ತು ಮಹಾಪ್ರಸಾದ ಜರುಗುವುದು. ಆದ್ದರಿಂದ ಸದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ದೇವಿಯ ಕೃಪೆಗೆ ಪಾತ್ರರಾಗಬೇಕೆಂದು ಕಮಿಟಿಯ ಅಧ್ಯಕ್ಷ ವಿಠೋಬಾ ಕಾಶಣ್ಣವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.